ನಮಸ್ತೆ ಎಲ್ರಿಗೂ, welcome to my channel. ಇವತ್ತು ನಾವು ಹೋಗಿರೋದು ನಾಗೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಇದು ಬರೋದು ಚನ್ನರಾಯಪಟ್ಟಣ ತಾಲೂಕು ಬಾಗೂರು ಹೋಬಳಿ ನಾಗರನವಿಲೆ ಅಂತ ಊರ ಹೆಸರು. ಅಲ್ಲಿ ಇರೋದೇ ಇದು ನಾಗೇಶ್ವರ ಸ್ವಾಮಿ ದೇವಸ್ಥಾನ. ಇದು ಊರಿಂದ ಹೊರಗಡೆ ಇದೆ, ಕೆರೆ ಏರಿ ಹತ್ರ ಇದೆ ಈ ದೇವಸ್ಥಾನ. ನಾವು ನಮ್ಮ ಅಮ್ಮ ಮನೆಗೆ ಹೋದಾಗ ಒಂದಿನ ದೇವಸ್ಥಾನಕ್ಕೆ ಅಲ್ಲಿ ಹೋದಾಗೆಲ್ಲ ದೇವಸ್ಥಾನ ನಾಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ. ನಾವು ನಾಗೇಶ್ವರ ಸ್ವಾಮಿ ದೇವಸ್ಥಾನ ಆದ್ಮೇಲೆ ಬೇರೆ ಬೇರೆ ದೇವಸ್ಥಾನಗಳಿಗೂ ನಾವು ಹೋಗಿದ್ದೀವಿ. ಅದು ಯಾವ್ಯಾವ ದೇವಸ್ಥಾನ ಏನೇನು ಅಂತ ನೀವು ತಿಳ್ಕೊಬೇಕು ಅಂದರೆ ಈ ವಿಡಿಯೋ ಫುಲ್ ನೀವು ನೋಡಲೇಬೇಕು. ನಾಗೇಶ್ವರ ಸ್ವಾಮಿಗೆ ನಾವು ಚಿಕ್ಕವರಿಂದನೂ ಹೋಗ್ತಿದ್ದೀವಿ. ಯಾಕೆ ಅಂದರೆ ಇದು ನಮ್ಮ ಅಜ್ಜಿ ಮನೆ, ನಮ್ಮ ಅಮ್ಮನ ತವರು ಮನೆ. ನಾಗೇಶ್ವರ ಸ್ವಾಮಿ ಬಗ್ಗೆ ಹೇಳ್ಬೇಕು ಅಂದ್ರೆ ಇದು ಉದ್ಭವ ಮೂರ್ತಿ, ತುಂಬಾ ಮಹಿಮೆ ಇರೋ ಶಕ್ತಿ ಇರೋ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ಏನಾದರೂ ಸ್ಕಿನ್ ಪ್ರಾಬ್ಲಮ್ ಇದ್ರೆ ಇಲ್ಲಿ ಗಂಧ ಕೊಡ್ತಾರೆ, ಅದನ್ನು ಹಚ್ಚಿದ್ರೆ ಎಂಥ ಸ್ಕಿನ್ ಪ್ರಾಬ್ಲಮ್ ಇದ್ರೂ ಹುಷಾರಾಗುತ್ತೆ. ಇಲ್ಲಿ ನಾಗಶಾಂತಿ, ಆಶ್ಲೇಷ ಬಲಿ ಪೂಜೆ ಕೂಡ ಇಲ್ಲಿ ಮಾಡ್ತಾರೆ. ಮಕ್ಕಳು ಇಲ್ದವರು ಕೂಡ ತುಂಬಾ ಜನ ಮಕ್ಕಳು ಆಗಿದೆ. ಇಲ್ಲಿ ಅಭಿಷೇಕ ಮಾಡಿಸ್ತೀನಿ, ತೊಟ್ಟಿಲು ಕೊಡ್ತೀನಿ ಅಂತ ಎಲ್ಲ ಹರಿಸ್ಕೊಂಡು ದೇವರಿಗೆ ಮುಡಿ ಕೊಡ್ತೀನಿ ಅಂತ ಕೂಡ ಹರಿಸ್ಕೋತಾರೆ. ಬಾವಿಯಿಂದ ನೀರು ಸೇದಿ ಅದರಿಂದ ಉರುಡು ಸೇವೆ ಕೂಡ ಇಲ್ಲಿ ಮಾಡ್ತಾರೆ. ಈ ಕ್ಷೇತ್ರದಲ್ಲಿ ಯಾವುದೇ ರೀತಿ ನಾಗದೋಷ, ಏನೇ ಕಷ್ಟಗಳು, ಯಾವುದೇ ರೀತಿ ದೋಷಗಳು ಏನೇ ಇದ್ರೂ ನಾವು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ದೇವರಿಗೆ ಸೇವೆ ಸಲ್ಲಿಸಿದ್ರೆ ಖಂಡಿತವಾಗಿ ಅದು ಎಲ್ಲ ಪರಿಹಾರ ಆಗುತ್ತೆ. ನಾಗೇಶ್ವರ ಸ್ವಾಮಿ ಅಭಿಷೇಕ ಅಂದ್ರೆ ತುಂಬಾ ಫೇಮಸ್. ಯಾಕೆ ಅಂದ್ರೆ ಇಲ್ಲಿ ಅಭಿಷೇಕ ಅಂದ್ರೆ ಇಲ್ಲಿ ಕೊಳಗ ಕೊಳಗದ ರೂಪದಲ್ಲಿ ತುಂಬಾ ಜಾಸ್ತಿ ಬರೀ ಹಣ್ಣುಗಳ ಅಭಿಷೇಕ ಮಾಡ್ತಾರೆ. ಮತ್ತೆ ಇಲ್ಲಿ ಜಾತ್ರೆ ಎಲ್ಲ ಆಗುತ್ತೆ. ಇಲ್ಲಿ ಪಾರ್ವತಮ್ಮ ನಾಗೇಶ್ವರ ಸ್ವಾಮಿ ದೇವಸ್ಥಾನ ಎರಡೂ ಇದೆ ನೋಡಿ. ಬಾವಿ ನೋಡ್ಬೋದು, ಕಲ್ಯಾಣಿ ಇದೆ, ಮತ್ತೆ ಇಲ್ಲಿ ದಾಸೋಹ ಇದೆ, ಮದುವೆ ಎಲ್ಲ ಮಾಡೋದಕ್ಕೆ ಚೌಟ್ರಿ ಎಲ್ಲ ಇದೆ. ಇಲ್ಲಿ ಜಾತ್ರೆ ಮಾಡುವಾಗ ನಾನ್ ವೆಜ್ ಎಲ್ಲ ಈ ಊರಿನಲ್ಲಿ ಮಾಡೋ ಹಾಗಿಲ್ಲ. ನೀವು ನೋಡ್ಬೋದು, ದೇವಸ್ಥಾನದ ಸುತ್ತ ನಾಗರಕಲ್ಲಿದೆ. ಎಷ್ಟೊಂದು ಜನ ನಾಗರಕಲ್ಲುಗಳನ್ನ ಪ್ರತಿಷ್ಠಾಪಿಸಿದ್ದಾರೆ. ಇಲ್ಲಿ ಗಂಧ ನಮಗೆ ಪ್ರಸಾದ ರೂಪವಾಗಿ ಕೊಡ್ತಾರೆ. ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ತುಂಬಾ ಮಡಿಯಿಂದ ಬರಬೇಕು. ಇಲ್ಲಿ ತುಂಬಾ ಮಡಿ ಆಚರಣೆ ಇದೆ. ಇಲ್ಲಿ ದೇವಸ್ಥಾನದಲ್ಲಿ ಒಂದು ಸರ್ಪ ಇದೆಯಂತೆ. ಮಡಿ ಇಲ್ಲದೆ ಬಂದಾಗ ಬಾವಿಯಲ್ಲಿ ಸೌಂಡ್ ಬರ್ತಾ ಇತ್ತಂತೆ. ಬಾವಿಗೆ ಎಲ್ಲ ಪೂಜೆ ಮಾಡಿ ಪುಣ್ಯ ಮಾಡಿ ಆಮೇಲೆ ಇಲ್ಲಿ ಸರ್ಪ ಕೂಡ ಕಾಣಿಸ್ಕೊಳ್ತಿತ್ತಂತೆ. ಪೂಜೆ ಮಾಡಿ ಅಲ್ಲಿ ಬುಟ್ಟಿ ಬುಟ್ಟಿ ಬಾವಿಗೆ ಬಾ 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 ಅಂತ ಕರೆದ್ರೆ ಅದು ಚಿಕ್ಕ ಹಾವು ತರ ರೂಪದಲ್ಲಿ ಹೊರಗಡೆ ಬರ್ತಾ ಇತ್ತು ಅಂತ. ಸೋಮವಾರ ತುಂಬಾ ವಿಶೇಷ ಪೂಜೆಗಳು ನಡೆಯುತ್ತೆ. ನೀವು ಬೆಳಗ್ಗೆನೆ ಬರಬೇಕು. ನಾರ್ಮಲ್ ಡೇಸ್ ಬಂದ್ರೆ ಈ ತರ ಹಿಂಗ್ ಒಳಗಡೆ ಬಿಡ್ತಾರೆ. ಸೋಮವಾರ ಅಂದ್ರೆ ಮಕ್ಳ ಹತ್ರನೇ ಅಷ್ಟೇ ನಮ್ಗೆ ದರ್ಶನ ಮಾಡೋದಕ್ ಬಿಡೋದು. ಯಾಕೆಂದ್ರೆ ಆ ದಿನ ತುಂಬಾ ರಶ್ ಇರುತ್ತೆ. ಇಲ್ಲಿ ದೊಡ್ಡ ಕೆರೆ ಇದೆ, ನಾನು ತೋರ್ಸಿದೀನಿ ವಿಡಿಯೋದಲ್ಲಿ, ನೋಡ್ಬೋದು ನೀವು. ಪಾರ್ಕ್ ಇದೆ, ತುಂಬ ಚೆನ್ನಾಗಿ ಕಾಮಾಗಿ ಕ್ಲೀನಾಗಿ ಎಲ್ಲ ದೇವಸ್ಥಾನ ಮೇಂಟೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ನೀವು ಹೋಗಿ ಬರ್ಬೋದು ಒಂದಿನ. ಈ ದೇವಸ್ಥಾನಕ್ಕೆ ಬಸ್ಸಿನ ವ್ಯವಸ್ಥೆ ತುಂಬಾ ಕಡಿಮೆ, ಬಸ್ಗಳು ಸಿಗಲ್ಲ. ಬೆಟರ್ ಅಂದ್ರೆ ನೀವು ನಿಮ್ಮ ಪ್ರೈವೇಟ್ ವೆಹಿಕಲ್ಸ್ ಅಲ್ಲೇ ಬಂದ್ರೆ ಒಳ್ಳೇದು. ಪೂಜಾರು ಬೆಳಗ್ಗೆಯಿಂದ ಸಂಜೆವರೆಗೂ ಇರ್ತಾರೆ, ನಿಮಗೆ ಪೂಜೆ ಮಾಡಿ ಕೊಡ್ತಾರೆ. ನೀವು ಬರ್ಬೋದು ಇಲ್ಲಿಗೆ. ಕಲ್ಯಾಣಿಯಲ್ಲಿ ಮೀನುಗಳೆಲ್ಲ ಇದೆ, ನೀವು ನೋಡ್ಬೋದು. ಚಿಕ್ಕ ಮಕ್ಕಳು ಬಂದರೆ ಅವರು ಕೂಡ ತುಂಬ ಇಷ್ಟಪಡ್ತಾರೆ ಫಿಶಸ್ಸು. ಮತ್ತು ಕೆರೆಯಲ್ಲೆಲ್ಲ ಡಕ್ಸ್ ಇದೆ, ಮತ್ತು ಲೋಟಸ್ ಕೂಡ ಇದೆ. ಇದು ತುಂಬ ಪುರಾತನವಾದ ದೇವಸ್ಥಾನ ಇದು. ನಮಗೆಲ್ಲ ಗೊತ್ತಿರೋ ಹಾಗೆ ನವಿಲು ಮತ್ತು ಹಾವು ವೈರಿಗಳು. ಆದರೆ ಇಲ್ಲಿ ಅವೆರಡು ಆಟ ಆಡ್ಕೊಂಡು ತುಂಬ ಫ್ರೆಂಡ್ಶಿಪ್ ಆಗಿ ಬದುಕ್ತಾ ಇದ್ವು ಒಟ್ಟಿಗೆ ಅಂತ. ಅದಕ್ಕೋಸ್ಕರ ಈ ಊರ್ನ ನಾಗರನವಿಲೆ ಅಂತ ಕೂಡ ಹೆಸರು ಬಂತು ಅಂತ ಹೇಳ್ತಾರೆ. ಸ್ಥಳ ಪುರಾಣ ಪ್ರಕಾರ ಇದು ಜಮದಗ್ನಿ ಋಷಿ ಆಶ್ರಮ. ಇಲ್ಲೇ ರೇಣುಕಾದೇವಿ ದೇವಸ್ಥಾನ ಹತ್ರದಲ್ಲೇ ಇದೆಯಂತೆ, ಒಂದು ಅರ್ಧ ಕಿಲೋಮೀಟರ್ ದೂರ. ಅಲ್ಲಿ ರೇಣುಕಾದೇವಿ ತಲೆ ಕಡ್ದಾಗ ಇಲ್ಲಿ ತಲೆ ಬಿದ್ದಿದ್ದು ಅಂತ. ಅಲ್ಲಿ ಮೇಲ್ಗಡೆ ನಾವು ಕೆರೆಯ ಮೇಲ್ಗಡೆ ಹೋದಾಗ ಅಲ್ಲಿ ಆ ಅರಳಿ ಮರ ಒಂದು ಗೋಪುರ ಕಟ್ಟಿದೆ ನೋಡಿ, ಆ ಜಾಗದಲ್ಲಿ ತಲೆ ಬಿದ್ದಿದ್ದು ಅಂತ. ಇಲ್ಲಿ ಆ ರೇಣುಕಾದೇವಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ತಲೆ ಕಡ್ದಿದ್ದ ಕತ್ತಿ ಕೂಡ ಇದೆಯಂತೆ. ಇಲ್ಲಿ ನೆಲಮಾಳಿಗೆ ಇದೆಯಂತೆ. ಕಾಶಿಗೆ ಮತ್ತೆ ರಂಗನಾಥ ಬೆಟ್ಟಕ್ಕೆ ಇಲ್ಲಿ ಸುರಂಗ ಮಾರ್ಗ ಇದೆ. ರಂಗನಾಥ ಬೆಟ್ಟ ಇಲ್ಲೇ 10 ಕಿಲೋಮೀಟರ್ ದೂರದಲ್ಲಿರೋ ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ಮುಂಚೆ ಉರಗ ಮಯೂರಪುರ ಅಂತ ಹೆಸರು ಇತ್ತಂತೆ. ಇಲ್ಲಿ ನಾಗಾರ್ಜುನ ಅಂತ ಒಬ್ಬ ರಾಜ ಇಲ್ಲಿ ಆನ್ the way ಹೋಗುವಾಗ ಇಲ್ಲಿ ರೆಸ್ಟ್ ಮಾಡೋದಕ್ಕೆ ಅಂತ ಅಲ್ಲಿ ಇದ್ದಾಗ ಅಲ್ಲಿ ಸೈನಿಕರು ಅಡಿಗೆ ಮಾಡೋಕ್ಕೋಸ್ಕರ ಅಲ್ಲೇ ಒಂದು ಕಲ್ಲು ಇತ್ತಂತೆ. ಅದ್ರ ಜೊತೆ ಇನ್ನೆರಡು ಕಲ್ಲು ಇಟ್ಬಿಟ್ಟು ಅಡುಗೆ ಮಾಡಿದ್ರಂತೆ. ಅಡುಗೆ ಮಾಡುವಾಗ ಅಲ್ಲಿ ಸಿಡಿದ್ಬಿಟ್ಟು ಬೆಂಕಿ ತರ ಬಂದು ಎಲ್ಲರೂ ಮೂರ್ಛೆ ಹೋಗಿದ್ರಂತೆ. ಒಬ್ಬ ಮಾತ್ರ ಅಲ್ಲೇ ಹತ್ರದಲ್ಲಿ ಸಿಟಿಗೆ ಹೋಗಿದ್ನಂತೆ. ವಾಪಸ್ ಬಂದಾಗ ಈಗ ಮೂರ್ಛೆ ಹೋಗಿದ್ರು ಅಂತ ನೋಡಿದಾಗ ಅಲ್ಲಿ ಒಂದು ನವಿಲು ಬಂದು ಮಾತಾಡಿ, ಇದು ಶಿವಲಿಂಗ, ಇಲ್ಲಿ ಪೂಜೆ ಮಾಡಿ ತೀರ್ಥ ಹಾಕಿ ಎಲ್ಲರೂ ಎಚ್ಚರ ಆಗ್ತಾರೆ ಅಂತ. ಮತ್ತೆ ನವಿಲು ಹೇಳುತ್ತಂತೆ, ನಾಗರನವಿಲೆ ಅಂತ ಈ ಊರಿಗೆ ಹೆಸರಿಡಿ ಅಂತ, ಮತ್ತೆ ಈ ಜಾಗದಲ್ಲಿ ದೇವಸ್ಥಾನ ಕಟ್ಸಿ ಅಂತ. ಅದಕ್ಕೆ ನಾಗಾರ್ಜುನ ರಾಜ ಅಲ್ಲಿ ದೇವಸ್ಥಾನ ಕಟ್ಟಿಸಿದ್ದು. ನವಿಲು ಮತ್ತೆ ನಾಗರಾವು ನಾಟ್ಯ ಮಾಡ್ತಾ ಇತ್ತು ಅಂತ. ಕಂಬದಲ್ಲಿ ನೀವು ನೋಡ್ಬೋದು, ನಾನು ತೋರಿಸಿದ್ದೀನಿ ವಿಡಿಯೋದಲ್ಲಿ. ರಾಜ ರಾಣಿ ಇಬ್ಬರದು ಕೂಡ ಕಂಬದಲ್ಲಿ ಕೆತ್ತಿದ್ದಾರೆ.
ನಾವು ದೇವಸ್ಥಾನಕ್ಕೆ ಬರುವಾಗಲೂ ನೋಡಿದೆ, ರೋಡ್ ಸೈಡಲ್ಲೇ ನವಿಲುಗಳಿತ್ತು. ಈಗಲೂ ಹೋಗುವಾಗಲೂ ನೋಡಿದೆ. ನಾನು ಅವಾಗ ರೆಡಿ ಇರಲಿಲ್ಲ ಮೊಬೈಲ್ ತಗೊಂಡು. ಈಗ ನೋಡಿ ಯಾವ ಸೈಡು ವಿಡಿಯೋ ಮಾಡಲಿ ಅಂತ ಆ ಕಡೆ ಈ ಕಡೆ ರೋಡ್ನಲ್ಲಿ ಎಲ್ಲ ಕಡೆ ನವಿಲುಗಳು, ತುಂಬ ನವಿಲು. ಮುಂದೆ ಹಾಗೆ ಹೋಗ್ತಾ ನೋಡಿ ಒಂದು ಗುಂಪು ನವಿಲುಗಳು ಸಿಗುತ್ತೆ, ನೋಡ್ಬೋದು ನೀವು. ನೋಡಿ ಈಗ ತುಂಬ ಇದೆ ನವಿಲುಗಳು ಇಲ್ಲಿ. ನಾವು ಬರ್ತಾ ಹಾಗೆ ರೋಡ್ ಫುಲ್ ಆ ಸೈಡು ಈ ಸೈಡ್ ಎಲ್ಲ ನವಿಲುಗಳು ನೋಡ್ತಾನೆ ಬಂದ್ವಿ. ನಾವು ಈಗ ನೆಕ್ಸ್ಟ್ ಬಂದಿರೋ ಯಾವ ದೇವಸ್ಥಾನ ಅಂದರೆ ದಸರಿಘಟ್ಟದ ಚೌಡೇಶ್ವರಿ ದೇವಸ್ಥಾನ. ಇಲ್ಲೂ ಹಾಗೆ ಅಂದವೇ ಅಲ್ಲೇ ನಾಗರನವಿಲೆಯಿಂದ ಒಂದು ಶಾರ್ಟ್ ಕಟ್ ರೂಟ್ ಇದೆ ಕೆರೆಯಿಂದ ಈ ಸೈಡು, ಅಲ್ಲಿಂದನೇ ನಾವು ಬಂದ್ವಿ. ನಿಮಗೆ ಗೊತ್ತಿರೋ ಹಾಗೆ ಇದು ತುಂಬ ಫೇಮಸ್ ದೇವಸ್ಥಾನ. ಡಾಕ್ಟರ್ ರಾಜ್ಕುಮಾರ್ ಅವರು, ಮೋದಿ ಅವರು, ಅಡ್ವಾಣಿ ಅವರು ಎಲ್ಲರೂ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಈ ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ ಅಂತ ನಾವು ಕೇಳಿದ್ದೀವಿ. ನಾವು ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹಾಗೆ ಅಂದವೇ ಬಂದ್ವಿ. ನಾವು ಇಲ್ಲಿಗೆ ಮೊದಲನೇ ಪೂಜೆಗೆ ಬೆಳಗ್ಗೆನೆ ಬಂದಿದ್ವಿ. ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ನಾಗೇಶ್ವರ ಸ್ವಾಮಿಯ ಸನ್ನಿಧಾನದಿಂದ ಡೈರೆಕ್ಟ್ ಆಗಿ ಇಲ್ಲಿಗೆ ಬಂದ್ವಿ.
ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ಅಭಯ ಆಯುಃ ಆರೋಗ್ಯ ಆನಂದ ಸದ್ಬುದ್ಧಿ ಸುಜ್ಞಾನಾಭಿವೃದ್ಧ್ಯರ್ಥಂ ಧರ್ಮ ಅರ್ಥ
ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂದರೆ, ದೇವರು ರಂಗೋಲಿ ಪುಡಿ ಮೇಲೆ ನಾವು ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಸಾಕು, ಮುಂದೆ ಎದುರುಗಡೆ ಅಲ್ಲಿ ನಮ್ಮ ಏನಾದರೂ ಕಷ್ಟ, ಏನಾದರೂ ನಮಗೆ ಗೊಂದಲ ಏನೇ ಇದ್ದರೂ ದೇವರು ಅಲ್ಲಿ ಬರೆದು ನಮಗೆ ದಾರಿ ತೋರಿಸ್ತಾರೆ. ತುಂಬ ಜನ ಕೇಳ್ತಾ ಇದ್ರು ಅಲ್ಲಿ. ನಮಗೆ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು ನಾಗೇಶ್ವರ ನಾಗರನವಿಲೆಯಲ್ಲೂ ಮತ್ತು ದಸರಿಘಟ್ಟದಲ್ಲೂ. ತುಂಬ ಬೆಳಗ್ಗೆನೇ ಹೋಗಿದ್ವಿ ಅಲ್ವಾ, ಅದಕ್ಕೆ ತುಂಬ ನಮಗೆ ರಶ್ ಇರಲಿಲ್ಲ. ಆಮೇಲೆ ನಾವು ಮತ್ತೆ ತಿಪ್ಟೂರಿಗೆ ರಿಟರ್ನ್ ಆಗಿ ನಾವು ಬ್ರೇಕ್ಫಾಸ್ಟ್ ಅಲ್ಲೇ ಮಾಡಿದ್ವಿ, ತಿಪ್ಟೂರಲ್ಲೇ ಹೋಟೆಲೆಲ್ಲ ಆನ್ the way. ನಾವೀಗ ಬಂದಿರೋದು ಯಾವ ಪ್ಲೇಸ್ ಅಂದರೆ ಆದಿಚುಂಚನಗಿರಿ ಕಾಳಭೈರವೇಶ್ವರ ಸ್ವಾಮಿ ನೋಡೋದಕ್ಕೆ ಅಂತ. ತುಂಬ ಬಿಸಿಲಿತ್ತು ಮತ್ತು ನಾವು ತುಂಬ ಕವರ್ ಮಾಡೋದಕ್ಕಾಗಲಿಲ್ಲ ಇಲ್ಲಿಂದ. ನಾನು ಇನ್ನು ಮುಂದೆ ಪಂಚಮುಖಿ ಆಂಜನೇಯ ಸ್ವಾಮಿ ಕುಣಿಗಲ್ ಹತ್ರ ಇದೆಯಲ್ಲ, ಅಲ್ಲೂ ಹೋಗಿದ್ವಿ, ವಿಶ್ವಪ್ರಸಿದ್ಧ ಪಂಚಮುಖಿ ಆಂಜನೇಯ ಸ್ವಾಮಿ ಟೆಂಪಲ್ಗೂ. ಅಲ್ಲೂ ನಾನು ಕವರ್ ಮಾಡ್ಕೊಂಡಿಲ್ಲ. ಇನ್ನು ಯಡಿಯೂರು ಆನ್ the way ಸಿಗ್ತಾವೆ, ಇನ್ನು ತುಂಬ ಪ್ಲೇಸಸ್ ನಾನು ಕವರ್ ಮಾಡಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ please subscribe my channel. See you in next vlog. ಅಲ್ಲಿವರೆಗೂ ಹ್ಯಾಪಿಯಾಗಿರಿ, ಕೀಪ್ ಸ್ಮೈಲಿಂಗ್.